ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವತ್ತು ದುನಿಯಾ ವಿಜಯ್ ಸರ್ನ ನೋಡ್ತಾ ಇದ್ರೆ ಇವ್ರಿಗೆ ಫಿಫ್ಟಿ ಒನ್ನ ಅಥವಾ ಫಿಫ್ಟೀನಾ ಅಂತ ಅನಿಸ್ತಾ ಇದೆ. ಖಡಕ್ ಲುಕ್ಕಲ್ಲಿ ಕಾಣಿಸ್ಕೊಂಡ್ರು ಇವತ್ತು ಮಾರುತ ಸುದ್ದಿಗೋಷ್ಠಿಯಲ್ಲಿ. ನನ್ನ ಜೊತೆ ಇದೀಗ ದುನಿಯಾ ವಿಜಯ್ ಸರ್ ಇದ್ರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಫಿಫ್ಟಿ ಒನ್ ಥರ ಇಲ್ಲ, ಫಿಫ್ಟೀನ್ ಥರ ಕಾಣಿಸ್ತಾ ಇದ್ದೀರಾ. ಏನು ಸೀಕ್ರೆಟ್? ನೋಡ್ತಾ ಇದ್ರೆ ಖಡಕ್ ಲುಕ್ಕು, ಬಾಡಿ ಎಲ್ಲ ಸಿಕ್ಕಾಪಟ್ಟೆ ಜಿಮ್ ವರ್ಕೌಟ್ ಕಾಣಿಸ್ತಾ ಇದೆ.
ಇಲ್ಲ, ನಾನು ಯಾವಾಗಲೂ ಲೈಕ್ ಜನರಲ್ ವರ್ಕೌಟ್ ಮಾಡ್ತಿರ್ತೀನಿ.
ಮಾಡ್ತೀರಾ, ಬಟ್ ಇವತ್ತು ಸ್ಪೆಷಲ್ ಕಾಣಿಸ್ತಾ.
ಈಗ ಒಂದು ಸಿನಿಮಾಗೋಸ್ಕರ ಒಂಚೂರು ಸೈಜ್ ಆಗಿರಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ದೀನಿ.
ಓಕೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಮಗೆ ಭರ್ಜರಿ ಬಾಡುಟ ಅಂತ ಅನಿಸುತ್ತೆ.
ಅಣ್ಣ, ಒಂಚೂರು ಕ್ಯಾಮ್ರಾ ಎತ್ತಣ್ಣ, ಬ್ರದರ್, ಕ್ಯಾಮ್ರಾ ಎತ್ತು.
ಯಾಕಂತ ಹೇಳಿದ್ರೆ ನಿಮ್ಮ ಮಗಳನ್ನ ಕೂಡ ನಾವು ಬಿಗ್ ಸ್ಕ್ರೀನ್ ಮೇಲೆ ನೋಡ್ಬೋದು, ಜೊತೆಗೆ ಲ್ಯಾಂಡ್ ಲಾರ್ಡ್ ಆಗಿರ್ಬೋದು, ಬೇರೆ ಭಾಷೆಗಳಲ್ಲೂ ಕೂಡ ಕಂಪ್ಲೀಟ್ ಆಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದೀರಾ.
ಹೌದು ಹೌದು,
ಸರಿ, ಇದ್ರ ಬಗ್ಗೆ ಎಲ್ಲ ನಿಮ್ಮ ಅಭಿಮಾನಿಗಳಿಗೆ ಪ್ರೀತಿಯಿಂದ ಹಂಚ್ಕೊಳ್ಳಿ.
ಗೊತ್ತಿಲ್ಲಮ್ಮ. ಅಂದರೆ ಲೈಕ್ ನಾವು ಆಗ ಏನೂ ಇಲ್ದಿರ ಕಷ್ಟಪಟ್ಟು ಏನು ಬಂದ್ವಲ್ಲ, ಅವಾಗೆಲ್ಲ ಒಂದು ಸಣ್ಣ ಸಣ್ಣ ಅವಕಾಶ ಸಿಕ್ಕಿದ್ರೆ ಸಾಕು ನಮಗೆ, ತುಂಬ ಆಸೆ ಇದೆ, ನಮ್ಗೆ ಯಾರೂ ಇಲ್ಲಿ ಸಪೋರ್ಟ್ ಇಲ್ಲ ಅಂತ ಒದ್ದಾಡಿದ ಕಾಲ ಇತ್ತು. ಇವತ್ತು ಎಲ್ಲ ಭಾಷೆಗಳಿಂದ ಕರೀತಾ ಇದ್ದಾರೆ. ಒಂಥರ ಸಂತೋಷ.
ಹ್ಮ್
ಅಂದರೆ ಲೈಕ್ ಇನ್ನೂ ಜಾಸ್ತಿ ಡೆಡಿಕೇಟ್ ಮಾಡೋಣ, ಅಷ್ಟು ಪ್ರೀತಿಯಿಂದ ಕರೆದಿದ್ದಾರೆ. ಅದನ್ನು ಅವರು ಕರೆಯೋದಕ್ಕೆ ಮೊದಲು ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಜನತೆ ನನ್ನನ್ನು ಅಷ್ಟು ಲೈಕ್ ಪ್ರೀತಿಸಿ ಅವರ ಎದೆಯಲ್ಲಿಟ್ಕೊಂಡು ಕಾಪಾಡಿದ್ದಕ್ಕೆ ಇವತ್ತು ನಾನು ಅವರ ಆಶೀರ್ವಾದದಿಂದ ತೆಲುಗು, ತಮಿಳ್ ಸಿನಿಮಾ ಎಲ್ಲ ಸಿನಿಮಾಗಳಲ್ಲಿ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಸೊ ಹಂಗಾಗಿ ನಾನು ಯಾವಾಗಲೂ ಅದು ಹೇಳೋದು, ನನ್ನ ಅಭಿಮಾನಿಗಳಿಗೆ ಯಾವಾಗಲೂ ನಾನು ಚಿರಋಣಿ ಆಗಿರ್ತೀನಿ ಅಂತ.
ಹ್ಮ್ ಓಕೆ ಸರ್, ಸಿಟಿ ಲೈಟ್ಸ್ ಯಾವ ಹಂತದಲ್ಲಿದೆ?
ಸಿಟಿ ಲೈಟ್ಸ್ ಒಂದು ಫಾರ್ಟಿ ಪರ್ಸೆಂಟ್ ಆಗಿದೆ, ಇನ್ನು ಮಿಕ್ಕಿದ್ದು ಶೆಡ್ಯೂಲ್ ಶೆಡ್ಯೂಲ್ ಥರ ಮಾಡ್ತಾಯಿದ್ದೀವಿ.
ಹಾಂ, ಓಕೆ.
ಅದೊಂದು ಅದು ತುಂಬ ಒಂದು ದೊಡ್ಡ ಸಿನಿಮಾನೇ ಸಿಟಿ ಲೈಟ್ಸು ಕೂಡ.
ಹ್ಮ್
ರೆಗ್ಯುಲರ್ ನಮ್ಮ ಸಿನಿಮಾ ಹೆಂಗೆ ಮಾಡ್ತೀವೋ ಅದೇ ಥರ ಸಿನಿಮಾನೇ ಅದು.
ಹ್ಮ್
ಸೊ ಹಂಗಾಗಿ ಅದನ್ನು ಶೆಡ್ಯೂಲ್ ವೈಸ್ ಮಾಡ್ತಾ ಹೋಗ್ತಾ ಇದ್ದೀನಿ.
ಓಕೆ ಸರ್, ಡೈರೆಕ್ಟ್ ಮಗಳಿಗೆ ಡೈರೆಕ್ಟ್ ಮಾಡೋದಂತಂದಾಗ ಒಂಥರ ಟಾಸ್ಕ್ ಅಂತ ಇರುತ್ತೆ ಸರ್. ಆ ಖುಷಿನ ಸೆಲೆಬ್ರೇಟ್ ಮಾಡಿ ಸಂಭ್ರಮಿಸರ್ ಯಾವ ಥರ ಅದನ್ನೇ?
ಅದು ಆ್ಯಕ್ಚುಲಿ ತುಂಬ ಎಮೋಷ್ನಲ್ ವಿಷಯ ಅದು. ಅದು ಏನಂದರೆ ನೀವು ಸೆಟ್ಟಿಗೆ ಬಂದಾಗ ಗೊತ್ತಾಗತ್ತೆ.
ಹ್ಮ್
ಅಂದರೆ ನಾವೇನೋ ಅಳಿಸ್ಬೇಕಾಗತ್ತೆ, ಹೊಡಿಬೇಕಾಗತ್ತೆ, ಬೈಬೇಕಾಗತ್ತೆ, ಪ್ರೀತಿ ಮಾಡಿಸ್ಬೇಕಾಗತ್ತೆ, ಅದೆಲ್ಲ it's emotional.
ಹ್ಮ್ ಹ್ಮ್
ಅಂದರೆ ಒಬ್ಬ ತಂದೆಗೆ ಆ ಮಕ್ಕಳ ಮೇಲಿರುವಂಥ ಪ್ರೀತಿಯ ಇನ್ನೊಂದು ರೂಪನೇ ಬಹುಶಃ ಅದೊಂದು ಸಿನಿಮಾ ಆಗ್ಬೋದು.
ಹ್ಮ್ ಹ್ಮ್
ಅಂದರೆ ಎಷ್ಟು ಆಸೆ ಇಟ್ಕೊಂಡು ಕೆಲಸ ಮಾಡ್ತೀವಿ ಅಂತ.
ಹ್ಮ್ ಓಕೆ, ಲ್ಯಾಂಡ್ ಲಾರ್ಡ್ ಬಗ್ಗೆ ಹೇಳೋದಾದ್ರೆ ಅದ್ರ ಬಗ್ಗೆ ಸರ ನಾವು ಯಾವ ಥರ ಕಾಯಬಹುದು, ಅಂತಹ ಸ್ಪೆಷಲ್ ಏನಿದೆ ಅಂತ ಹೇಳಿ ನಿಮ್ಮ ಕಡೆಯಿಂದ.
ಅದು ನೀವು ಜಡೇಶ್ನೇ ಹಿಡ್ಕೋಬೇಕು ಈಗ ಓಡೋಗಿ.
ಹ್ಮ್ ಆಗುತ್ತೆ
ಜಡೇಶೇ ಕೈಗೆ ಸಿಗ್ತಾ ಇಲ್ಲ, ನೋಡಬೇಕು.
ಓಕೆ ಸರ್, ಡಯಟ್ ವರ್ಕೌಟ್ ಅಂತ ಬಂದಾಗ ನಿಮ್ಗೆ ಗಮನಿಸ್ಬೋದು, ಇತ್ತೀಚೆಗೆ ಮೊನ್ನೆ ಅಷ್ಟೇ ಮೂರನೇ ಕ್ಲಾಸ್ ಹುಡುಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು ಈ ಥರ ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇದೆ. ಒಂದೊಂದ್ಸತಿ ಹೇಳ್ತಾರೆ ಅದು ಕೊರೋನಾ ಇಂಜೆಕ್ಷನ್ ಇಂದ ಬಂತು ಅಂತ ಹೇಳ್ತಾರೆ, ಜಿಮ್ ಎಫೆಕ್ಟ್ ಅಂತ ಹೇಳ್ತಾರೆ, ಚಿಕನ್ ತಿನ್ನೋದ್ರಿಂದ ಅಂತ ಅಂತ ಹೇಳ್ತಾರೆ.
ಇಲ್ಲ ಪಸಿ, ಈಗ ಇಲ್ಲ, ಇಲ್ಲೇನಾಗುತ್ತೆ, ನೀವು ಪ್ರತಿ ದಿವಸ ಬೆಂಗಳೂರಲ್ಲೇ ಆಗಲಿ ಯಾವುದೇ ಸಿಟಿಲಾಗಲಿ ನೀವು ಡೆತ್ ರೇಟ್ ತೊಗೊಂಡ್ರೆ ಎಲ್ಲ ಏಜ್ನವರು ಸಾಯ್ತಾ ಇದ್ದಾರೆ.
ಸೊ ನೀವು ಯಾಕಂದ್ರೆ ಡಯಟ್ ವರ್ಕೌಟ್ ಅಂತ ಪರಿಪೂರ್ಣವಾಗಿ ಮಾಡೋರು. ಹ್ಮ್
ಅದಕ್ಕೆ ಯಾವಾಗಲೂ ತಂದು ಜಿಮ್ ಮೇಲೆ ಹಾಕಬೇಡಿ. ಪಾಪ ಜಿಮ್ ಮಾಡಿರೋರು ಕ ಸಾಲ ಮಾಡಿ ಬಡ್ಡಿಗೆ ತಂದು ಕಷ್ಟಪಟ್ಟು ಅವರು ಜಿಮ್ ಮಾಡ್ಕೊಂಡು ಬದುಕ್ತಾ ಇರ್ತಾರೆ.
ಹ್ಮ್
ಅವನು ಯಾರೋ ಕುಡ್ದೋ ಪಡ್ದೋ ಬಂದು ಅಲ್ಲಿ ಇದು ಮಾಡಿಬಿಟ್ಟು ಅಂದ್ಬಿಟ್ಟು ಜಿಮ್ ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ಮಾಡಬೇಡಿ, ಜಿಮ್ದಲ್ಲ ಅದು.
ಹ್ಮ್
ಜಿಮ್ದಲ್ಲ ಮಾತು, ಜಿಮ್ ಅವ್ರ ಮೇಲೆ ದಯಮಾಡಿ ಯಾರು ಹಾಕಬೇಡಿ.
ಓಕೆ ಓಕೆ
ಸಿ ಅವರು, ನಾನು ಇವಾಗಲೂ ಹೇಳ್ತೀನಲ್ಲ, ಆಯುಸ್ಸು ವಿಧಿಯಾಟ ನಮ್ಮ ಕೈಲಿ ಇದ್ದಿದ್ರೆ ಎಲ್ಲರೂ ಐನೂರು ಐನೂರು ವರ್ಷ ಬದುಕ್ತಾ ಇದ್ವಿ ಅಲ್ವರಾ?
ಹ್ಮ್ ಹ್ಮ್ ಹೌದು ಹೌದು
ಇಲ್ಲ, ಒಂದು ಚಿಕ್ಕ ಮಗುವಿಂದ ಚಿಕ್ಕ ಮಕ್ಕಳಿಗೆ ಶುಗರ್ ಬರ್ತಾ ಇದೆ.
ಹೌದು
ಹಂಗಾರೆ ಚಿಕ್ಕ ಮಕ್ಕಳೇನು ಅವರು ಸಿಗ ತಾಯಿ ಹೊಟ್ಟೆಲಿದ್ದಾಗಲೇ ಒಂದು ಇಡೀ ಸಕ್ಕರೆ ತಿಂತಾ ಇದ್ರಾ?
ಹ್ಮ್ ಹ್ಮ್
ಇಲ್ಲ, ಚಿಕ್ಕ ಮಕ್ಕಳಿಗೆ ಶುಗರ್ ಬರುತ್ತೆ, ಚಿಕ್ಕ ಮಕ್ಕಳಿಗೆ ಬಿ ಪಿ ಇದೆ, ಚಿಕ್ಕ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಇವತ್ತು.
ಹ್ಮ್ ಹ್ಮ್
ಅದು ವಯಸ್ಸಿನ ಅಂತರವೇ ಇಲ್ಲ.
ಹ್ಮ್
ಹದಿನಾರು ವಯಸ್ಸಿಂದ ಹಿಡಿದು ನಲ್ವತ್ತು ವಯಸ್ಸೊಳಗಡೆ ಸುಮಾರು ಜನ ಹೋದರು ಇರ್ಬೋದು.
ಹ್ಮ್
ಈಗ ಆಫ್ಟರ್ ವ್ಯಾಕ್ಸಿನೇಷನ್ ಅದೇನಾಯ್ತೋ ನಮಗೆ ಗೊತ್ತಿಲ್ಲ, ಅದಾದ್ಮೇಲೆ ಸುಮಾರು ಜನ ಹೋದರು.
ಹ್ಮ್
ಈಗ ಸೋಷಿಯಲ್ ಮೀಡಿಯಾ ಇದೆ ಅಂತೆಲ್ಲ ಗೊತ್ತಾಗ್ತಾ ಇದೆ ನಮಗೆ.
ಹೌದು
ಸೋಷಿಯಲ್ ಮೀಡಿಯಾನ ಒಂದ್ಸರಿ ಆಫ್ ಮಾಡಿ ನೋಡಿ, ಬೆಂಗಳೂರ್ದು ಡೆತ್ ರೇಟ್ ತೊಗೊಳ್ಳಿ, ಹುಟ್ಟೋ ಮಗುವಿಂದ ಹಿಡಿದು ನೂರು ವರ್ಷದವರೆಗೂ ಎಲ್ಲರೂ ಸಾಯ್ತಾನೆ ಇದ್ದಾರೆ.
ಏನು ಹ್ಮ್ ಹ್ಮ್ ಹ್ಮ್
ಪ್ರತಿ ದಿವಸ ಪ್ರತಿಯೊಬ್ಬರು ಸಾಯ್ತಾನೆ ಇದ್ದಾರೆ.
ಹ್ಮ್
ಈಗ ನಾವು ಅದು ಹೈಲೈಟ್ ಆಗಿದ ತಕ್ಷಣ ಇದು ಜಿಮ್ಮಿಂದ, ಇದು ತೆಂಗಿನಕಾಯಿ ತಿನ್ನೋದ್ರಿಂದ, ಇದು ಎಣ್ಣೆ ಹೊಡೆದಿರೋದ್ರಿಂದ ಅಂತ ಎಲ್ಲ ನೆಪ ಹೇಳ್ತಾ ಇದ್ದೀವಿ ಅಷ್ಟೇ.
ಹ್ಮ್ ಹ್ಮ್ ಓಕೆ ಸರ್, ನಿಮ್ಗೆ ಗೊತ್ತಿರೋ ಹಾಗೆ ಇಂಡೋ ಮತ್ತು ಇಂಡಿ ಇಂಡಿಯಾ ಮತ್ತೆ ಪಾಕಿಸ್ತಾನ ನಡುವೆ ಒಂದಷ್ಟು ಆ, ವೈಮನಸ್ಸು, ಕೋಲಾಹಲ ಅದೆಲ್ಲವೂ ಕೂಡ ನಡೀತಾನೆ ಇದೆ. ಇವತ್ತಿಗೂ ಕೂಡ ಭಯೋತ್ಪಾದಕರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಸಮರವನ್ನ ಸಾರಿದಾಗಿದೆ. ನೀವು ಆ, ನಾವು ಭಾರತೀಯರಾಗಿ ಆ ಯೋಧರಿಗೆ ಯಾವ ರೀತಿ ನಮನ ಸಲ್ಲಿಸ್ತೀರಾ?
ನಾನೊಬ್ಬ ಭಾರತೀಯನಾಗಿ ಯಾವತ್ತೂ ಭಾರತೀಯ ಸೇನೆ, ನಮ್ಮ ಸೇನೆ ಅದು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಯಾವತ್ತಿಗೂ ಇಂಡಿಯಾ ಸ್ಟ್ರಾಂಗಾಗಿ ಇರುತ್ತೆ, ಸ್ಟ್ರಾಂಗಾಗಿ ಇರ್ತೀವಿ ಕೂಡ ನಾವು ಯಾವತ್ತೂ. ಸೊ ಹಂಗಾಗಿ ನನಗೆ ಎಲ್ಲ ಸೈನಿಕರ ಮೇಲೆ ಸೇವೆ ಸಲ್ಲಿಸಿದಂಥ ಎಲ್ಲ ಸೈನಿಕರು ಮತ್ತು ಇವಾಗಲೂ ಕೂಡ ಸಲ್ಲಿಸ್ತಾ ಇದ್ದಾರೆ. ಆಮೇಲೆ ನಾವಂತೀವಿ ಇವಾಗ ಯುದ್ಧ ಆಯಿತು ಅಥವಾ ಏನು ಈ ಮೊನ್ನೆ ಘಟನೆ ನಡೀತು, ಇವಾಗ ಮಾತ್ರ ಸೈನಿಕರು ಜ್ಞಾಪಿಸ್ಕೊಳ್ಳೋಕ್ಕಿಂತ ಪ್ರತಿ ದಿವಸ ಅವರು ಗಡಿ ಕಾದು ಪ್ರತಿಯೊಬ್ಬರು ಹೊಡೆದಾಡ್ಕೊಂಡು ಸಾಯ್ತಾನೆ ಇರ್ತಾರೆ. ಸೊ ಹಂಗಾಗಿ ನಾವು ಸುರಕ್ಷಿತವಾಗಿದ್ದೀವಿ ಅಂದರೆ ಇವತ್ತು ಅವರೇ ಕಾರಣ. ನಾನು ಯಾವಾಗಲೂ ಅವ್ರಿಗೆ ಕೈ ಎತ್ತಿ ಮುಗಿತೀನಿ, ಯಾರೇ ಆರ್ಮಿಯವರಾಗಲಿ.
ಸರ್, ಪ್ರತಿ ಸರ್ ನಾನು ನಿಮ್ಮನ್ನ ಮಾತಾಡ್ಸೋಕೆ ಹೇಳ್ತೀನಿ ಒಂದು ಮಾತು, ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನ ಕೊಡ್ತೀರಾ, ಗ್ರಾಮೀಣ ಪ್ರತಿಭೆಗಳನ್ನ ಹುಡ್ಕೊಂಡು ಬರ್ತೀರಾ ಅಂತ ಹೇಳಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಗ್ರಾಮೀಣ ಪ್ರತಿಭೆ, ಅದ್ಭುತ ಪ್ರತಿಭೆ ರಾಕೇಶ್ ಪೂಜಾರಿ ತೀರ್ಕೊಂಡ್ರು. ಸೊ ಆ ತಾಯಿಗೆ ನನ್ನ ಜೊತೆ ನಾನು ನಿಲ್ತೀನಿ ಅನ್ನೋ ಒಂದು ವಿಚಾರನ ನೀವು ಹೇಳಿದ್ರಿ, ಯಾರು ಕೂಡ ಹೇಳಿಲ್ಲ, ಇವತ್ತು ನೀವು ಹೇಳಿದ್ರಿ. ಸರ್, ಆ ಆ ರಾಕೇಶ್ ಪೂಜಾರಿಯ ವಿಡಿಯೋಗಳನ್ನ ಗಮನಿಸ್ತಾ ಇದ್ದೀನಿ ಅಂತ ಹೇಳಿದ್ರಿ, ಅವ್ರ ಬಗ್ಗೆ ಮಾತಾಡೋದಾದ್ರೆ
ಅಯ್ಯೋ, ತುಂಬ ಸಂಕಟ ಆಯಿತು ನಂಗೆ. ಫಸ್ಟ್ ಅವ್ರು ಕೇಳಿದಾಗ ಕನ್ಫ್ಯೂಸ್ ಆಗೋದು.
ಹ್ಮ್
ನಿಜವಾಗ್ಲೂ ನಂಗೆ ರಾಕೇಶ್ ಪೂಜಾರಿ ನೆನೆಸ್ಕೊಂಡು ತುಂಬ ದುಃಖ ಆಯಿತು.
ಹ್ಮ್
ಬಹುಶಃ ಆ ತಂಡ ಅವ್ರು ಏನು ಅವರು ಫ್ರೆಂಡ್ಸ್ ಎಲ್ಲ ಸೇರಿದ್ದಾರೆ, ಅವರೆಲ್ಲ ತಂಗಿದ ಮದುವೆ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನಗೂ ಒಂದು ಅವಕಾಶ ಕೊಟ್ಟರೆ ನನ್ನ ಕೈಲಾದಂಥ ನಾನು ಒಂದು ಪುಟ್ಟು ಸಹಾಯ, ಅದು ನಮ್ಮನೆ ಮಗು ಅಂತ ನಾನು ಕೂಡ ಮುಂದೆ ನಿಲ್ತೀನಿ.
ಹ್ಮ್ ಹ್ಮ್ ಹ್ಮ್
ರಾಕೇಶ್ ಪೂಜಾರಿ ನೋಡಿ, ಅದು ತುಂಬ ನಗ್ಸೋನು, ಜಾಸ್ತಿ ದಿವಸ ಉಳಿಲೇ ಇಲ್ಲ.
ಹ್ಮ್ ಹ್ಮ್ ಆ ತಾಯಿಗೆ ಸಾಂತ್ವನ ಸರ್.
ಅದು ನೋವು ನನಗೆ, ಬೇಜಾರು. ಅಯ್ಯೋ, ನಾನು ಅವ್ರ ಆ ತಾಯಿಗೆ ಸಾಂತ್ವನ ಹೇಳೋ ಶಕ್ತಿ ನಮಗಿರಲ್ಲ. ಯಾಕಂದರೆ ಈ ಪ್ರಪಂಚ ಸುಟ್ಟೋದ್ರೂ ಅದಕ್ಕಿನ್ನ ದುಃಖ ತಾಯಿಗಿರುತ್ತೆ, ಮಗ ಹೋಗ್ಬಿಡೋದು ಕಣ್ಮುಂದೆ.
ಹ್ಮ್ ಹ್ಮ್ ಹ್ಮ್
ಆ ದೇವ್ರು ಕಾಪಾಡಲಿ, ಆ ತಂಗಿಗೆ ಒಂದು ಒಳ್ಳೆ ಹುಡುಗ ಸಿಗಲಿ, ಒಳ್ಳೆ ಹುಡುಗ ಸಿಕ್ಕಿ ಒಂದು ಮದುವೆ ಆಗಲಿ ಆ ಹುಡುಗ.
ಹ್ಮ್
ನಾವೆಲ್ಲ ಮದುವೆ, ನಾ ಖಂಡಿತವಾಗ್ಲೂ ಹೋಗ್ತೀನಮ್ಮ, ಖಂಡಿತ.
ಕರೆದ್ರೆ ನೀವು ಹೋಗ್ತೀರಾ? ಓಕೆ,
ಕಲಾವಿದರು ನಾವೆಲ್ಲ ಒಂದೇ ಅಲ್ವಾ, ಖಂಡಿತವಾಗ್ಲೂ ಹೋಗ್ತೀನಿ.
ಹೌದು ಸರ್. ಓಕೆ.
ಅವರ ತಂಡ, ಅವ್ರ ಫ್ರೆಂಡ್ಸ್ ಎಲ್ಲ ಮದುವೆ ಮಾಡಬೇಕು ಅಂದ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ನನ್ನ ಕರೀರಿ.
ಹ್ಮ್ ಹ್ಮ್ ಹ್ಮ್
ನನ್ನ ನನ್ನ ಕೈಯಲ್ಲಾಗಿದ್ದೇನೋ ನಾನು ಒಂದು.
ಸೂಪರ್ ಸರ್. ಮಾರುತದ ಬಗ್ಗೆ
ಭಾರತ ಒಂದು ಫ್ಯಾಮಿಲಿ ಸಬ್ಜೆಕ್ಟ್ ಇರುವಂಥ ಸಿನಿಮಾ. ಎಸ್ ನಾರಾಯಣ್ ಸರ್ ನಾನು ಮತ್ತೆ ಸೇರಿದ್ದೀವಿ. ನಾನು ಅದೇ ಹೇಳಿದೆ, ನಾನು ಇಬ್ಬರು ರಾಕ್ಷಸರಿಗೆ ಕಡಿಮೆ ಊಟ ಕೊಟ್ಟಿದ್ದೀರಾ, ಇನ್ನು ಬೇರೆ ಏನೋ ಕೊಡಿ ನಮಗೆ ಅಂತ. ತುಂಬ ಒಂದು ಒಳ್ಳೆ ಫ್ಯಾಮಿಲಿ ಸಿನಿಮಾ ಆಗುತ್ತೆ.
ಸರ್, ಒಂದ್ ಮಾತು ಹೇಳಿದ್ರಿ ಸರ್ ಸ್ಟೇಜ್ ಮೇಲೆ, ನಮಗೂ ಕೂಡ ಅದು ಹೌದು ಅಂತ ಅನಿಸ್ತು. ಸಿನಿಮಾಗೆ ಓವರ್ ಆಲ್ ಖರ್ಚು ಮಾಡ್ಬಿಡ್ತಾರೆ, ಬಟ್ ಪ್ರಮೋಷನ್ ಅಂತ ಇತ್ತೀಚೆಗೆ ಯಾವ ಸಿನಿಮಾಗಳಿಗೆ ಖರ್ಚು ಮಾಡ್ತಾ ಇಲ್ಲ.
ಯಾರು ಮಾಡ್ತಿಲ್ಲಮ್ಮ.
ಅದು ಯಾಕೆ ಅನ್ನೋದು ನಮಗೂ ಕೂಡ ಬಹುದೊಡ್ಡ ಪ್ರಶ್ನೆ. ಯಾಕೆ ಈ ತರ ಮಾಡಿ ಕೋಟಿಗಟ್ಟಲೆ ಮಾಡ್ಬಿಡ್ತಾರೆ, ಕೊನೆ ದುಡ್ಡಿಲ್ಲ ಅಂತ ಅಂದ್ಬಿಡ್ತಾರೆ.
ಇಲ್ಲ, ಈಗ ಏನಾಗುತ್ತೆ, ಈ ಸೈಟ್ ವ್ಯಾಪಾರ ಮಾಡ್ದಂಗೆ ಮಾಡಬಾರ್ದು. ಇವಾಗ ಹೀರೋ ಸಿಕ್ಕಿದ ತಕ್ಷಣ ಜಿ ಪಿ ಎ, ಸಿನಿಮಾ ಆಗಿದ ತಕ್ಷಣ ಅದನ್ನ ಜಿ ಪಿ ಎ ಮೇಲೆ ಮಾರ್ಬಿಡೋಂಗಾಗಲ್ಲ. ಅವ್ರ ಸೈಟು ಅಂತ ಚೆನ್ನಾಗಿ ನೋಡ್ಕೋಬೇಕಂತ. ಈ ಲ್ಯಾಂಡ್ ಬಿಸ್ನೆಸ್ ಮಾಡ್ತಾರಲ್ಲ ಹಂಗೆ, ನೀವು ಹೀರೋಯಿನ್ನು, ನೀವು ಸಿಕ್ಕರೆ ಓಕೆ ನಿಮ್ಮ ಡೇಟ್ ಇದೆ, ಸರಿ ನಿಮ್ಮ ಡೇಟ್ ನಿಮ್ಮ ಸಿನಿಮಾ ನೀವು ಮಾಡಿದ್ರೆ ಮಿನಿಮಮ್ ಇಷ್ಟು ದುಡ್ಡು ಬರುತ್ತೆ, ಸರಿ ಮಿನಿಮಮ್ ಇಷ್ಟು ದುಡ್ಡು ಆದರೆ ನಾನು ಆ ಮಿನಿಮಮ್ಗಿನ್ನ ಮಿನಿಮಮ್ ದುಡ್ಡು ಹಾಕ್ತೀನಿ, ಆ ದುಡ್ಡು ನಂಗೆ ಬಂದರೆ ಸಾಕು, ಅದು ನನಗೆ ಲಾಭ ಅನ್ನೋದು ಒಂದು ರೂಪಾಯಿ ಲಾಭ. ಪಾಪ ಇವ್ರ ಡೇಟ್ ಸಿಕ್ಕಿದೆ, ನಾನು ಇವ್ರನ್ನ ಸಂಪೂರ್ಣ ಇವರ ಕಲೆನ ನಾನು ಉಪಯೋಗಿಸಿ ಒಳ್ಳೆಯ ಸಿನಿಮಾ ಮಾಡಿ ನಾನು ಯಾರಿಗೂ ಕಡಿಮೆ ಇಲ್ಲ ಅಂತ ಒಂದು ಸಿನಿಮಾ ತೋರಿಸ್ತೀನಿ. ಅದಕ್ಕೆ ಪ್ರಮೋಷನ್ ಮುಖ್ಯ.
ಹೌದು,
ಇವಾಗ ಮದುವೆಗೆ ಸುಮ್ಮನೆ ಬಂದ್ಬಿಡ್ತಾರೆ ಜನ, ಮನೆ ಮನೆಗೆ ಹೋಗಿ ಕಾರ್ಡ್ ಕೊಡಬೇಕಲ್ಲ. ಸಿನಿಮಾನೂ ಹಂಗೆ ಅಲ್ವಾ, ಒಂದು ಸಮಾರಂಭ ಅಲ್ವಾ ಅದು.
ಹೌದು ಸರ್. ಆಮೇಲೆ ಹೀರೋಗಳೆಲ್ಲ ಡೈರೆಕ್ಟರ್ಗಳಾಗ್ತಾ ಇದ್ದಾರೆ ಅನ್ನೋದು ಕೂಡ, ಅಂದ್ರೆ ಹೀರೋ ಅಂದ್ರೆ ಹಂಗಲ್ಲ ಸರ್, ಹಂಗಲ್ಲ, ಗೊತ್ತೇ ಇಲ್ದವರು ಒಂದ್ ಸಿನಿಮಾ ಮಾಡ್ಬಿಟ್ಟು ಡೈರೆಕ್ಟರ್ಗೆ ಗೊತ್ತ, ಅನುಭವಿ ಡೈರೆಕ್ಟರ್ಗಳಿಗೆ ಬುದ್ಧಿ ಹೇಳೋ ತರ ಆಗ್ಬಿಟ್ಟಿದ್ದಾರೆ.
ಅಲ್ಲ, ಈಗ ನಮ್ದು ನಮ್ದೇನಾಗಿತ್ತು ವಿಧಿ ಇರಲಿಲ್ಲ,
ಅದು ಕೂಡ ಇಂಡಸ್ಟ್ರಿ ಜಾಸ್ತಿ ಆಗಿದೆ. ಹೀರೋ ಡೈರೆಕ್ಟರ್ಗಳು ಮಾತು ಕೇಳ್ತಿಲ್ಲ ಹೀರೋ ಹೀರೋಯಿನ್ಗಳು ಅನ್ನೋದು, ಇದು ನಿಮ್ ಗಮನಕ್ಕೆ ಬಂದಿದ್ಯಾ ಅಂತ ಹೇಳಿ.
ಅದು ಗೊತ್ತಿಲ್ಲ, ಅವರವರು ಎಕ್ಸ್ಪೀರಿಯನ್ಸ್ಗಳ ಮೇಲೆ ಹೋಗುತ್ತೆ. ಅಂದರೆ
ಹೊಸಬ್ರೆಲ್ಲ ಮಾತಾಡೋ ತರ.
ಹೊಸಬ್ರೆಲ್ಲ ಮಾತಾಡೋ ಥರ ಆಗಿದೆಯಂತೆ. ನಮ್ಮ ಕೈಲಿ ಸಿಕ್ಕಿದ್ರೆ ರುಬ್ತೀವಿ ಹಿಡ್ಕೊಂಡು, ಬಟ್ ನಾವು ಯಾರು ಆ ಥರದ್ದೇನು ಮಾಡಲ್ಲ.
Yes sir, thank you so much. ಈ ಸೊ ಈ ವರ್ಷ ನಮಗೆ ಸೂಪರ್ ಡೂಪರ್ ಆಗಿರುತ್ತೆ ನಿಮ್ಮ ಕಡೆಯಿಂದ ಅಂತ ಅನ್ಕೋತೀವಿ.
Thank you, thank you ಪಾ, thank you.
Thank you so much sir. Yes ವೀಕ್ಷಕರೇ, ಇದು ದುನಿಯಾ ವಿಜಯ್ ಸರ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.